ಅಡವಿಯ ಮರಗಳ ನಡುವಿನಲ್ಲಿ ಒಂದು ಸೇಬಿನ ಮರದಂತೆಯೇ ವಿಶುದ್ಧರ ಮಧ್ಯದಲ್ಲಿ ನೋಡುವೆನು ಅತಿ ಶ್ರೇಷ್ಠನಾದೇಸುವನ್ನು. ವಿಶುದ್ಧರ ಮಧ್ಯದಲ್ಲಿ ನೋಡುವೆನು ಅತಿ ಶ್ರೇಷ್ಠನಾದೇಸುವನ್ನು. ಹಾಡುವೆ ನನ್ನ ಪ್ರಿಯನ ಜೀವಮಾನದಲ್ಲಿ ಈ ಭೂಯಾತ್ರೆಯೋ ಪ್ರೀತಿಯಿಂದ ನ ಹಾಡುವೆನು, ಪ್ರೀತಿಯಿಂದ ನ ಹಾಡುವೆನು. ಸಂಪಿಗೆ ಪುಷ್ಪವು ಶಾರೋನಿನಲ್ಲಿ ತಗ್ಗು ಸ್ಥಳದ ತಾವರೆಯು. ವಿಶುದ್ಧರೊಳು ಅತಿ ಪರಿಶುದ್ಧನು ಮಹಾಸೌಂದರ್ಯ ಸಂಪೂರ್ಣನೇ. ವಿಶುದ್ಧರೊಳು ಅತಿ ಪರಿಶುದ್ಧನು ಮಹಾಸೌಂದರ್ಯ ಸಂಪೂರ್ಣನೇ. ಹಾಡುವೆ ನನ್ನ ಪ್ರಿಯನ ಜೀವಮಾನದಲ್ಲಿ ಈ ಭೂಯಾತ್ರೆಯೋ ಪ್ರೀತಿಯಿಂದ ನ ಹಾಡುವೆನು, ಪ್ರೀತಿಯಿಂದ ನ ಹಾಡುವೆನು. ಸುರಿದ ತೈಲದ ಹಾಗೆ ನಿನ್ನ ನಾಮ ಲೋಕ ಸುಗಂಧವು ಬೀಸುತ್ತದೆ. ಕ್ರೂರ ಹಿಂಸೆ ಮಹಾ ಕಷ್ಟದೊಳು ನನ್ನ ಸುಗಂಧದಂತೆ ಮಾರ್ಪಡಿಸು. ಕ್ರೂರ ಹಿಂಸೆ ಮಹಾ ಕಷ್ಟದೊಳು ನನ್ನ ಸುಗಂಧದಂತೆ ಮಾರ್ಪಡಿಸು. ಆಡುವೆ ನನ್ನ ಪ್ರಿಯನ ಜೀವಮಾನದಲ್ಲಿ ಈ ಭೂಯಾತ್ರೆಯೋಳ್ ಪ್ರೀತಿಯಿಂದ ನ ಹಾಡುವೆನು, ಪ್ರೀತಿಯಿಂದ ನ ಹಾಡುವೆನು. ಮನೋಭಾರದ ಕೊರತೆಯಿಂದ ದುಃಖ ಸಮುದ್ರನ ದಾಟುವಾಗ ದಿವ್ಯ ಹಸ್ತ ನೀಡಿ ಸೇರಿಸು ನನ್ನ, ಅಂಜಬಾರದೆಂದು ಹೇಳಿದಾತನೇ. ದಿವ್ಯ ಹಸ್ತ ನೀಡಿ ಸೇರಿಸು ನನ್ನ, ಅಂಜಬಾರದೆಂದು ಹೇಳಿದಾತನೇ. ಆಡುವೆ ನನ್ನ ಪ್ರಿಯನ ಜೀವಮಾನದಲ್ಲಿ ಈ ಭೂಯಾತ್ರೆಯೋ, ಪ್ರೀತಿಯಿಂದ ನ ಹಾಡುವೆನು, ಪ್ರೀತಿಯಿಂದ ನ ಹಾಡುವೆನು. ದಿವ್ಯಾಹಿತ ಚಿಂತೆ ಮುಗಿಸುವಂತೆ ಈಗೋ ನಾನೀಗ ಬಂದಿರುವೆ. ನಿನ್ ಸೇವೆಯ ಮುಗಿಸಿಕೊಂಡು ನಿನ್ನ ಮುಂದೆ ನಾ ನಿಲ್ವದಕ್ಕೆ, ನಿನ್ನ ಸೇವೆಯ ಮುಗಿಸಿಕೊಂಡು ನಿನ್ನ ಮುಂದೆ ನಾ ನಿಲ್ವದಕ್ಕೆ. ಆಡುವೆ ನನ್ನ ಪ್ರಿಯನ ಜೀವಮಾನದಲ್ಲಿ ಈ ಭೂಯಾತ್ರೆಯೋ, ಪ್ರೀತಿಯಿಂದ ನ ಹಾಡುವೆನು, ಪ್ರೀತಿಯಿಂದ ನ ಹಾಡುವೆನು. ಅಡವಿಯ ಮರಗಳ ನಡುವಿನಲ್ಲಿ ಒಂದು ಸೇಬಿನ ಮರದಂತೆಯೇ ವಿಶುದ್ಧರ ಮಧ್ಯದೊಳು ನೋಡುವೆನು ಅತಿ ಶ್ರೇಷ್ಠನಾದ ಯೇಸುವನು. ವಿಶುದ್ಧರ ಮಧ್ಯದಲ್ಲಿ ನೋಡುವೆನು ಅತಿ ಶ್ರೇಷ್ಠನಾದ ಯೇಸುವನು, ಅತಿ ಶ್ರೇಷ್ಠನಾದ ಯೇಸುವನು.